ನಮಸ್ಕಾರ ಸ್ನೇಹಿತರೆ, Jaya's World YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನಿವತ್ತು ಹೇಳೋದಕ್ಕೆ ಹೊರಟಿದ್ದು ಜಯನಗರದ ನ್ಯಾಷನಲ್ ಕಾಲೇಜಿನಲ್ಲಿ ಇರುವಂತಹ ಡಾಕ್ಟರ್ ಎಚ್ ನರಸಿಂಹಯ್ಯ ಕಲಾಕ್ಷೇತ್ರದಲ್ಲಿ ನಾನು ಮತ್ತು ನನ್ನ ಸ್ನೇಹಿತರು ಅಭಿನಯಿಸಿದ nalkudikku ಅನ್ನುವ ಒಂದು ನಾಟಕದ ಬಗ್ಗೆ. ಮಠಾಧೀಶರು, ಪೊಲೀಸರು, ಮಾಧ್ಯಮದವರು ಮತ್ತು ರಾಜಕಾರಣಿಗಳು ಸಮಾಜದ ನಾಲ್ಕು ಮುಖಗಳು ಅಥವಾ ನಾಲ್ಕು ದಿಕ್ಕುಗಳು ಇದ್ದಂತೆ. ಈ ನಾಲ್ಕು ಜನರು ಸರಿಯಾಗಿ ಕೆಲಸವನ್ನು ಮಾಡಿದ್ರೆ ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಸರಿಯಾದ ದಿಕ್ಕಿನೆಡೆಗೆ ಕೊಂಡೊಯ್ಯಬಹುದು. ಒಬ್ಬ ಬಡ ಮತ್ತು ಸಾಧಾರಣ ಮಹಿಳೆ ಕೈಯಲ್ಲಿ ಒಂದು ಗಂಟನ್ನು ಹಿಡ್ಕೊಂಡು ಅದನ್ನು ಸರಿಯಾದ ವ್ಯಕ್ತಿಯ ಕೈಗೆ ಒಪ್ಪಿಸಬೇಕು ಅಂತ ಅಲಿಯುತ್ತಾ ಇರ್ತಾಳೆ. ಆ ಗಂಟನ್ನು ಕಿತ್ಕೊಳ್ಳೋಕ್ಕೆ ಈ ನಾಲ್ಕು ಜನರು ಹೇಗೆಲ್ಲ ಪ್ರಯತ್ನ ಮಾಡ್ತಾರೆ, ಅಷ್ಟಕ್ಕೂ ಆ ಮಹಿಳೆ ಯಾರು, ಆ ಗಂಟಿನಲ್ಲಿ ಏನಿತ್ತು ಅನ್ನೋದೇ ಈ ನಾಟಕದ ವಿಷಯ. ನಾಟಕದ ಕೆಲವು ತುಣುಕುಗಳನ್ನು ನಿಮಗಾಗಿ ಇಲ್ಲಿ ಕೊಟ್ಟಿದ್ದೇನೆ ಮತ್ತು ಆ ಮಹಿಳೆ ಯಾರು, ಆ ಗಂಟಲ್ಲಿ ಏನಿತ್ತು ಅನ್ನೋದನ್ನು ನಾಟಕದ ಕೊನೆಗೆ, ವಿಡಿಯೋದ ಕೊನೆಗೆ ನಾನು ನಿಮಗೆ ಹೇಳ್ತೇನೆ.
ಅಮ್ಮ ನಿಂತ್ಕೊಮ್ಮ, ಒಂದ್ ನಿಮಿಷ ನಿಂತ್ಕೊ ನೀನು. ಅಪ್ಪ, ನಿನ್ನಿಂದ ಓಡಿ ಓಡಿ ಕಾಲು ಬಂದ್ಬಿಡ್ತು ನನಗೆ. ಅಲ್ಲ, ಎಲ್ಲಿಗೆ ಹೋಗ್ತಿದ್ದೆ ಗಂಟು ತಗೊಂಡು ನೀನು? ಊಟ ಇಲ್ಲ, ನಿದ್ದೆ ಇಲ್ಲ, ವಿಶ್ರಾಂತಿ ಇಲ್ಲ. ನೋಡು, ಓಡಿ ಓಡಿ ಕಾಲಿಗೆ ಬೇರೆ ನೋವು ಮಾಡ್ಕೊಂಡಿದ್ಯಾ. ನಾನು ಎಷ್ಟು ಹೇಳಿದ್ರು ಕೇಳಲ್ಲ ನೀನು.
ಅಲ್ಲ ಮಗು, ವಿಶ್ರಾಂತಿ ವಿಶ್ರಾಂತಿ ಅಂತ ಕೂತ್ಕೊಂಡಿದ್ರೆ ನಮ್ಮ ದೇಶಕ್ಕಾಗಿ ಹೋರಾಡಿದ್ರಲ್ಲ ಮಹಾನುಭಾವರು, ಅವರು ವಿಶ್ರಾಂತಿ ಅಂತ ಕೂತ್ಕೊಂಡಿದ್ರೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ತಿತ್ತಾ?
ಅಯ್ಯೋ,
ಲಕ್ಷ ಲಕ್ಷ ಜನ ತಮ್ಮ ನೆತ್ರನ್ನ ಭೂಮಿಗರ್ಸಿದ್ರು, ಈ ಈ ದೇಶನ ದಾಸ್ಯದಿಂದ ಬಿಡುಗಡೆ ಮಾಡಿದ್ರು. ಅವರು ವಿಶ್ರಾಂತಿ ಅಂತ ಕೂತ್ಕೊಂಡಿದ್ರೆ ನಾವಿಷ್ಟೊಂದು ಆರಾಮಾಗಿರಕ್ಕಾಗ್ತಾ ಇತ್ತ ಮಗು? ಅವ್ರಿಗೆಲ್ಲ ತಮ್ಮ ಪ್ರಾಣಕ್ಕಿಂತ ತಮ್ಮ ಜೀವನದ ಗುರಿನೇ ಮುಖ್ಯ ಆಗಿತ್ತು. ಹಾಗೆ ನಾನು ನನ್ನ ಗುರಿ ಮುಟ್ಟೋವರೆಗೂ ನಿದ್ದೆ ಇಲ್ಲ, ವಿಶ್ರಾಂತಿ ಇಲ್ಲ.
ಆಯ್ತು ಮಾರಾಯ, ಅವ್ರ ದೇಶಕ್ಕೋಸ್ಕರ ವಿಶ್ರಾಂತಿ ತಗೊಳ್ಳಿಲ್ಲ ಅಂತ ನೀನ್ ಯಾವ್ದಕ್ಕೋಸ್ಕರ ವಿಶ್ರಾಂತಿ ತಗೊಳ್ತಾ ಇಲ್ವೋ ನನಗೆ ಗೊತ್ತಿಲ್ಲ. ಆಯ್ತು, ಹೇಳು ನೋಡೋಣ, ಏನು ನಿನ್ನ ಗುರಿ? ಏನಿದೆ ಆ ಗಂಟಲ್ಲಿ? ಹಾ, ಯಾಕೆ ಇಷ್ಟೊಂದು ಒದ್ದಾಡ್ತೀಯ?
ನೋಡು ಮಗು, ಈ ಗಂಟಲ್ಲಿ ತುಂಬಾ ತುಂಬಾ ಬೆಲೆ ಬಾಳುವ ವಸ್ತು ಒಂದಿದೆ. ನೂರಾರು ವರ್ಷಗಳ ಸಾಧನೆಯ ಫಲ ಇದೆ ಮಗು. ಹೊರಗಡೆ ತುಂಬಾ ಜನ ಕಳ್ಳರೆ ತುಂಬಿಕೊಂಡಿದ್ದಾರೆ.
ಹ್ಮ್ ಹ್ಮ್
ಈ ಸಾಧನೆಯ ಫಲನ ಜೋಪಾನವಾಗಿ ಕಾಪಾಡ್ಕೊಂಡು ಹೋಗೋ ಮುಗ್ಧವಾದ ಮನಸ್ಸನ್ನಾಗಿ ಹುಡುಕ್ತಾ ಇದ್ದೀನಿ. ಹುಡುಕ್ತಾನೇ ಇರ್ತೀನಿ, ನನ್ನ ಗುರಿ ಮುಟ್ಟೇ ಮುಟ್ತೀನಿ.
ಅಲ್ಲ, ಇಂಥ ವಯಸ್ಸಲ್ಲೂ ನೀನೊಂದು ಗುರಿ ಅಂತ ಇಟ್ಕೊಂಡಿದ್ಯಲ್ಲ, ಶಬಾಷ್.
ನಾನು ಹೇಳ್ದಂಗೆ ನನ್ನ ಗುರಿ ಮುಟ್ಟೋವರೆಗೂ ನಾನು ಮನೆಗೆ ಬರೋದೇ ಇಲ್ಲ. ಸರಿ.
ಹಾ ಅಮ್ಮ, ಒಂದ್ ನಿಮಿಷ ಒಂದ್ ನಿಮಿಷ ನಿಮಿಷ ಒಂದ್ ನಿಮಿಷ. ಈಗ ನಿನ್ ಗುರಿ ಮುಟ್ಟಿದ ಮೇಲೆ ನೀ ಮನೆಗೆ ಬರ್ತೀಯಲ್ಲ?
ಹೌದು.
ಈ ಗಂಟನ್ನ ಸರಿಯಾದ ವ್ಯಕ್ತಿ ತಲುಪಿಸೋದು ನಿನ್ನ ಗುರಿ. ಅದು ಮುಟ್ಟಿದ ಮೇಲೆ ನಿನ್ನ ಜೊತೆ ಬರ್ತೀಯ ಮನೆಗೆ. ನನಗೆ ಬಾಯಿ ಮಾತಲ್ಲೆಲ್ಲ ಹೇಳಕ್ ಹೋಗ್ಬೇಡ, ನನಗೆ ಪ್ರಮಾಣ ಮಾಡು ಅಂದ್ರೆ ಬರ್ತೀನಿ.
ಆಯ್ತಪ್ಪ, ನಾನು ಪ್ರಮಾಣ ಮಾಡಿ ನನ್ನ ಗುರಿ ಮುಟ್ಟಿದ ಮೇಲೆ ನಾನು ಖಂಡಿತ ಮನೆಗೆ ಬರ್ತೀನಿ.
ಅಬ್ಬಾ, ಇಂಥ ಒಂದು ನಿರ್ಭಾವುಕ ಪ್ರಪಂಚದಲ್ಲಿ ನೀನು ಈ ವಯಸ್ಸಿನಲ್ಲಿ ಗುರಿ ಇಟ್ಕೊಂಡು ಅದನ್ನ ಸಾಧಿಸಬೇಕು ಅಂತ ಓಡಾಡ್ತಿದ್ಯಲ್ಲ, ನಿನ್ನ ಜೀವನ ಪ್ರೀತಿಗೆ ಉಘೇ ಉಘೆ ತಾಯಿ, ಉಘೇ ಉಘೆ.
ನೋಡು ಮಗು, ಜೀವನದಲ್ಲಿ ಗುರಿ ಇರ್ಬೇಕು. ಹಿಂದೆ ಗುರು, ಮುಂದೆ ಗುರಿ ಇದ್ದವನು ಮಾತ್ರ ಜೀವನದಲ್ಲಿ ಮೇಲೆ ಬರ್ತಾನೆ. ಅಂಥವನು ಸತ್ತ ಮೇಲೂ ಅಮರವಾಗಿರ್ತಾನೆ.
ನಿಜ.
ತುಂಬಾ ಜನ ಸಾಯೋಕೆ ಅಂತಾನೆ ಹುಟ್ಟಿರ್ತಾರೆ. ಪ್ರತಿದಿನ ಪ್ರತಿ ಕ್ಷಣ ಸಾಯ್ತಾನೆ ಇರ್ತಾರಪ್ಪ.
ಏಯ್ ಏಯ್ ಎದುರ್ಕೋಬೇಡ, ನಾನು ಪೊಲೀಸ್.
ನೀನು ಪೊಲೀಸ್ ಅಂತಾನೆ ನನಗೆ ಭಯ.
ಏನ? ಏಯ್, ನಾನು ನಿಂಗೆ ರಕ್ಷಣೆ ಕೊಡಕ್ ಬಂದಿರೋದು ನೋಡು, ಪೊಲೀಸ್.
ರಕ್ಷಣೆ ಕೊಡ್ತಾರಂತೆ, ರಕ್ಷಣೆ. ತಮ್ಮವ್ರಿಗೆ ತಾವು ರಕ್ಷಣೆ ಕೊಡಕ್ಕಾಗ್ಲಿಲ್ಲ, ಇನ್ನು ನಮ್ಮಂತ ಸಾಮಾನ್ಯ ಜನರಿಗೆ ಏನ್ರಿ ರಕ್ಷಣೆ ಕೊಡ್ತೀರಾ?
ಏಯ್, ಏನ್ ಮಾತಾಡ್ತಿದ್ಯಾ? ನಮ್ಮವ್ರಿಗೆ ನಾವು ರಕ್ಷಣೆ ಕೊಡಕ್ಕಾಗ್ತಿಲ್ವಾ?
ಹೌದು, ಮತ್ತೆ ಬಡತನದಲ್ಲಿ ಬೆಳೆದು ಕಷ್ಟಪಟ್ಟು ಓದಿ ಎಷ್ಟೋ ಜನ I A S I P S officers ಆಗ್ತಾರೆ. ತಾಯ್ನಾಡಿನ ಸೇವೆ ಮಾಡಬೇಕು, ಬಡ ಜನರನ್ನ ಉದ್ಧಾರ ಮಾಡಬೇಕು ಅಂತ ಹಗಲು ರಾತ್ರಿ ಕಷ್ಟಪಟ್ಟು ಪ್ರಾಮಾಣಿಕತೆಯಿಂದ ಕೆಲಸ ಮಾಡ್ತಾರೆ. ಅಂಥವ್ರು ಒಂದಿನ ಹಠಾತ್ತಾಗಿ ಸತ್ತೋಗ್ಬಿಡ್ತಾರೆ. ನೋಡ್ತಾ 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 ಅವ್ರು ಮಾಡಿದಂಥ ಸಮಾಜ ಸೇವೆ, ಅವ್ರ ನೆನಪುಗಳು ಈ ಸಮಾಜದ ಸ್ಮೃತಿ ಪಟಲದಿಂದ ಮಾಯ ಆಗೋಗ್ಬಿಡುತ್ತೆ, ಮಾಯ ಆಗೋಗ್ಬಿಡುತ್ತೆ. ಇನ್ನು ಅದೆಷ್ಟು ಜನ ಪ್ರಾಮಾಣಿಕ ಅಧಿಕಾರಿಗಳು ನಿಮ್ಮ ನಿಮ್ಮಂಥವರ ಸ್ವಾರ್ಥದ ಬೆಂಕಿನಲ್ಲಿ ಬೆಂದು ಸಾಯ್ಬೇಕು ಆ ದೇವ್ರಿಗೆ ಗೊತ್ತು. ಹೋಗಯ್ಯ, ನಿನ್ ಕೆಲಸ ನೋಡ್ಕೊಂಡು ಹೋಗಯ್ಯ.
ಹಲೋ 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 ಓಲ್ಡನ್, ಏನು ಎಲ್ಲೋಗ್ತಾ ಇದೀಯಾ? ಯಾರು ನೀನು? ಯಾವ ನಿಂದು?
ನಾನು ಯಾರಾದ್ರೆ ನಿಮ್ಗೇನಯ್ಯ? ಹಾ, ನನ್ಗೆ ಇದೇ ಊರು ಅದೇ ಊರು ಅಂತ ಏನಿಲ್ಲ. ಈ ಎಲ್ಲಾ ಊರು ನನ್ನೂರೇ, ಈ ಎಲ್ಲಾ ಜನನೂ ನನ್ನವರೇ.
ಅದ್ ಸರಿ, ಇಲ್ಲೇ ಕೂತ್ಕೊಂಡಿದ್ಯಾ?
ಯಾಕೆ ಕುತ್ಕೋಬಾರ್ದ? ಹಾ, ಜಾಗ ಏನ್ ನಿಮ್ಮ ಅಪ್ಪಂದ?
ಆಯ್ತು ಅದು.
ಸರ್ಕಾರದ್ದು. ಸರ್ಕಾರದ ಆಸ್ತಿ ಸಾರ್ವಜನಿಕ ಆಸ್ತಿ.
ಲೇ ಅಮ್ಮ, ನೀನ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಂಡಿದ್ಯಾ? ಸಾರ್ವಜನಿಕ ಆಸ್ತಿ ಅಲ್ಲ ಇದು, ಸರ್ಕಾರದ ಆಸ್ತಿ. ಈಗಿನ ಸಾರ್ವಜನಿಕರ ಆಸ್ತಿ ಸರ್ಕಾರದ ಆಸ್ತಿ. ಈ ಸರ್ಕಾರದ ಆಸ್ತಿ ಈಗಿನ ಆಡಳಿತ ಪಕ್ಷದವರ ಆಸ್ತಿ. ಹಂಗೆ ಹೇಳಕ್ ಬಂದ್ಬಿಟ್ಟೆ.
ಅದ್ ಸರಿ, ಆ ಕೈಲಿರೋದು ಗಂಟು ಎಲ್ಲಿ ತೆಗಿ ತೋರ್ಸು ನೋಡೋಣ.
ಅದು ನನ್ ಗಂಟು, ನಾನೇ ತೋರಿಸ್ಬೇಕು? ತೋರ್ಸಲ್ಲ.
ಏಯ್, ಹಂಗೆಲ್ಲ ಹೇಳಂಗಿಲ್ಲ. ಹೈಯರ್ ಅಥಾರಿಟಿಯಿಂದ ಆರ್ಡರ್ ಬಂದಿದೆ, ಏನಾದ್ರು ಅನುಮಾನಾಸ್ಪದವಾಗಿ ಏನಾದ್ರು ಕಂಡು ಬಂದ್ರೆ ತೆಗೆದು ನೋಡ್ಬೇಕು ಅಂತ. ನಂಗೆ ಯಾಕೋ ಡೌಟ್. ಮರ್ಯಾದೆಯಿಂದ ಅಲ್ಲೇನಿದೆ ಅದು ಕೊಟ್ಬಿಟ್ಟು ಹೋಯ್ತಾ ಇದೆ.
ಶಭಾಷ್! ಕಳ್ಳರು, ದರೋಡೆಕೋರರು, ಸ್ಮಗ್ಲರ್ಸು, ದುಷ್ಟರು ಹೊರಗಡೆ ಆರಾಮಾಗಿ ಓಡಾಡ್ಕೊಂಡಿದಾರಲ್ಲ, ಅವ್ರ ಮೇಲೆ ನಿಮಗೆ ಅನುಮಾನ ಬರಲ್ಲ. ಈ ಟೆರರಿಸ್ಟು ಮನ್ಸಿಗೆ ಬಂದಾಗ ಬಂದು ಬಾಂಬ್ ಹಾಕಿ ಓಡೋಗ್ತಾರೆ, ಅವ್ರ ಮೇಲೂ ನಿಮ್ಗೆ ಅನುಮಾನ ಬರಲ್ಲ. ಅದು ಹೋಗ್ಲಿ, ಸಾವಿರಾರು ಕೋಟಿ ರೂಪಾಯಿ ಸಾಲ ಮಾಡಿ ಬ್ಯಾಂಕಿಗೆ ಮೂರು ಪಂಗನಾಮ ಹಾಕಿ ರಾತ್ರೋರಾತ್ರಿ ಓಡೋಗ್ತಾರೆ ದೇಶ ಬಿಟ್ಟು. ಇನ್ನೂ ಹೇಳ್ಬೇಕಂದ್ರೆ ಐದೈದು ವರ್ಷಕ್ಕೊಂದ್ಸಾರಿ ನಿಮ್ಮನ್ನು ಉದ್ಧಾರ ಮಾಡ್ತೀವಿ, ನಿಮ್ಮನ್ನು ಉದ್ಧಾರ ಮಾಡ್ತೀವಿ ಅಂತ ಓಟ್ ಹಾಕ್ಸ್ಕೊಂಡು ಓಟ್ ಹಾಕೋರಿಗೆ ಚಿಪ್ ಕೊಟ್ಟು ಹಾಡು ಹಗಲೇ ಈ ರಾಜ್ಯ ಸಂಪತ್ತನ್ನ ಲೂಟಿ ಮಾಡ್ತಾರಲ್ಲ ಜನ, ಅವ್ರ ಮೇಲೂ ನಿಮಗೆ ಅನುಮಾನ ಬರಲ್ಲ ರೀ. ನಿಮಗೇನಿದ್ರು ಅನುಮಾನ ಬರೋದು ನಮ್ಮಂಥವ್ರ ಮೇಲೆ. ನಮ್ಮಂಥ ಸಾಮಾನ್ಯ ಜನರು ಸ್ವಲ್ಪ ಜೋರಾಗಿ ಕೆಮ್ಮಿದ್ರು ಸಾಕು, ಅನುಮಾನ ಬಂದ್ಬಿಡುತ್ತಲ್ಲ ನಿಮ್ಗೆ.
ಏಯ್, ಏನ್ ಬಿಟ್ರೆ ಏನ್ ಬೇಜಾನ್ ಡೈಲಾಗ್ ಹೊಡಿತಾ ಇದೀಯಾ? ಆ ಏನ್ ನಾಟಕದಲ್ಲಿ ಏನ್ ಪಾಠ ಮಾಡ್ಬೇಕು ಅನ್ಕೊಂಡಿದ್ಯೇನು? ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ಆ ಗಂಟು ಕೊಟ್ಬಿಡು, ನಾನು ಹೊಂಟೋಯ್ತೀನಿ ಅಷ್ಟೇ. ಲೇ, ನಾನು ಹೆಂಡತಿಗೆ ಎರಡ್ ಸಾವಿರ ತಗೊಂಡೋಗ್ಬೇಕಾರೆ
ನಾನು ಕೊಡಲ್ಲ, ಏನೋ ಮಾಡ್ತೀಯಾ?
ಬಲವಂತವಾಗಿ ಕಿತ್ಕೋಬೇಕಾಗತ್ತೆ. ಮರ್ಯಾದೆಯಿಂದ ಹೇಳ್ತಾ ಇದ್ದೀನಿ, ಕೊಡು.
ಕೊಡಲ್ಲ, ಕೊಡಲ್ಲ,
ಕೊಡ್ತೀಯೋ ಇಲ್ವೋ? ಕೊಡಲ್ವಾ? ಕೊಡಲ್ವಾ? ಬಲವಂತವಾಗಿ ಕಿತ್ಕೋಬೇಕಾಗತ್ತೆ. ಕೊಡು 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 ಕೊಡು.
ಕೊಡಲ್ಲ, ಬಿಡು ಬಿಡು ಬಿಡು.
ತಾಯಿ ಜಗನ್ಮಾತೆ. ಹಾ, ಇಲ್ಲಿ ತಾಯಿ ಸಾಕ್ಷಾತ್ ಲಕ್ಷ್ಮೀದೇವಿ ಇದ್ದಂಗಿದೆಯಲ್ಲ ತಾಯಿ. ಈ ಕಡೆಯಿಂದ ಸೌದತ್ತಿ ಎಲ್ಲಮ್ಮ ನಡಿಲೇ ಬಂದ ಬನ್ನಿ.
ಸರಿ, ಈ ಕಡೆ.
ಈ ಕಡೆಯಿಂದ ಇಟಗಿ ಭೀಮವ್ವ, ಈ ಕಡೆಯಿಂದ ಬಾದಾಮಿ ಬನಶಂಕರಿ. ಇಷ್ಟು ದೊಡ್ಡ ಹೊರೆ ಹೊತ್ಕೊಂಡು ಎಲ್ಲ ನೋಡಕ್ ಆಗ್ತಿಲ್ಲ ತಾಯಿ ನನ್ನ ಕೈಲಿ. ನಿಮ್ ಭಕ್ತದಂತ ತಾಯಿ ನಾನು, ನನ್ನ ತಲೆ ಮೇಲೆ ಹೊಸ್ಬಿಡು.
ಛೀ, ಸರಿಯಾ ಆ ಕಡೆ. ಭಾರ ಹೊರ್ತಾನಂತೆ ಭಾರ. ಮೊದ್ಲು ನಿನ್ ಭಾರ ನೀನ್ ಹೊತ್ಕೋ, ಆಮೇಲೆ ನನ್ ಭಾರ ಹೊರೆಯಂತೆ.
ಹಾ
ಎಷ್ಟೇ ಕಷ್ಟ ಕಾರ್ಪಣ್ಯಗಳು ಬಂದರೂ ಪ್ರತಿಯೊಬ್ಬರು ತಮ್ಮ ತಮ್ಮ ಕರ್ಮದ ಫಲಗಳನ್ನ ತಾವೇ ಅನುಭವಿಸ್ಬೇಕು ಅನ್ನೋ ಸಂದೇಶನ ಕ್ರಿಸ್ತು ಈ ಜಗತ್ತಿಗೆ ಕೊಟ್ಟರು.
ಹ್ಮ್
ಆದ್ರೆ ಇವತ್ತು ನಿಮ್ಮಂಥ ದುಷ್ಟ ರಾಜಕಾರಣಿಗಳು ನೀವು ಮಾಡಿದ ಪಾಪದ ಕರ್ಮಗಳನ್ನ ನಮ್ಮ ಸಕ್ತ ಪ್ರಜೆಗಳ ನೊಗಕ್ಕೆ ಕಟ್ಟಿ ಅವ್ರ ಮೇಲೆ ಕೂತ್ಕೊಂಡು ಸವಾರಿ ಮಾಡ್ತಿದ್ದೀರಾ. ಅಸೆಂಬ್ಲಿನಲ್ಲಿ ಅಂಗಿ ಹಾಕೊಂಡು ಕೂಗಾಡ್ತೀರಾ,
ಬರತ್ತಲ್ಲ.
ಎಲೆಕ್ಷನ್ ಅಲ್ಲಿ ನಾಯಿಗಳ ತರ ಕಚ್ಚಾಡ್ತೀರಾ, ಲೆಕ್ಕಾಚಾರನೇ ಇಲ್ಲದೆ ರಾಜ್ಯ ಆಳ್ತೀರ. ಇನ್ನು ಸಭೆ ನಡೀತಿರ್ಬೇಕಾರೆ ಬೇರೆ ಏನೇನೋ ಮಾಡ್ತೀರ. ಎಲ್ಲಿ ಎಲ್ಲಿರ್ಬೇಕೋ ಅಲ್ಲಿ ಮಲಗ್ತೀರಾ, ಎದ್ದಾಗ ಈ ದೇಶನೇ ಮುಳುಗಿಸ್ಬಿಡ್ತೀರಾ. ಸ್ವಾಮಿ ವಿವೇಕಾನಂದರು ಹೇಳಿದ್ರು, ಎದ್ದೇಳೋ ಭಾರತೀಯ.
ನೀನು ಸ್ವಾಮಿ.
ಹೇಳ್ಬೇಕಾದವರು ಹೇಳಲಿಲ್ಲ, ಮಲಗ್ಬಿಟ್ರು. ಎದ್ದಿದ್ದು ನಿಮ್ಮಂತ ಅಪ್ರಯೋಜಕರು. ನೂರಾರು ವರ್ಷಗಳ ಸಾಧನೆಯ ಫಲ ಈ ಗಂಟಲಿದೆ. ಇದನ್ನ ನಿನ್ನಂತ ನಾಲಾಯಕನಿಗೆ ಕೊಡ್ಬೇಕಾ? ಸಾಧ್ಯನೇ ಇಲ್ಲ.
ಛೇ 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 ತಾಯಿ, ಭಾಳ ತಪ್ಪು ತಿಳ್ಕೊಂಬಿಟ್ಟಿನಿ ನಮ್ಮ ಬಗ್ಗೆ. ಹಿಂಗ್ ಕೊಡೋದು, ಹಿಂಗ್ ತಗೊಳೋದು, ಇದೇ ನಮ್ಮ ಪ್ರಕಾರ ಪ್ರಜಾಪ್ರಭುತ್ವ.
ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ನಡೆಸೋ ಸರ್ಕಾರನೇ ಪ್ರಜಾಪ್ರಭುತ್ವ.
ಹೌದಾ?
ಜನನಾಯಕ ಆಗೋಕ್ಕಿಂತ ಮೊದಲು ಅದನ್ನ ತಿಳ್ಕೊಳ್ಳೋ ಹುಚ್ಚ.
ಏನಪ್ಪ ಯಾಕೋ ಅರ್ಥ ಆಗೋದು.
ಬಿಡು, ಬಿಡು.
ಮೀಡಿಯಾದವ್ರು ಬರ್ತಾರಂತೋ.
ಸ್ನೇಹಿತರೆ, ನಾಟಕದ ಕೆಲವು ವಿಡಿಯೋ ತುಣುಕುಗಳನ್ನು ನೋಡಿದ್ರಲ್ಲ, ಈಗ ನಾನು ನಿಮಗೆ ಹೇಳ್ತೇನೆ ಆ ಗಂಟಿನಲ್ಲಿ ಇದ್ದದ್ದು ಏನು ಅಂತ. ಅದು ಬೇರೆ ಏನೂ ಅಲ್ಲ, ನಮ್ಮ ರಾಷ್ಟ್ರಧ್ವಜ. ಹಾಗೂ ಆ ಗಂಟನ್ನು ಹಿಡ್ಕೊಂಡು ಅಲಿತಾ ಇರೋದು ಬೇರೆ ಯಾರೂ ಅಲ್ಲ, ಸ್ವತಃ ಭಾರತ ಮಾತೆ. ಆ ಭಾರತ ಮಾತೆಯ ಪಾತ್ರವನ್ನು ಅಭಿನಯಿಸಲು ನನಗೆ ಅವಕಾಶ ಸಿಕ್ಕಿದ್ದು ನನ್ನ ಸೌಭಾಗ್ಯವೇ ಸರಿ. ನನಗೆ ಅವಕಾಶವನ್ನು ಕೊಟ್ಟಂತಹ, ಎಲ್ಲ ರೀತಿಯಿಂದಲೂ ಸಹಾಯ ಸಹಕಾರವನ್ನು ಕೊಟ್ಟಂತಹ, ಎಲ್ಲ ರೀತಿಯ ವ್ಯವಸ್ಥೆಯನ್ನು ಮಾಡಿದಂತಹ ನನ್ನ ಸ್ನೇಹಿತ ಬಳಗದವರಿಗೆ ನನ್ನ ತುಂಬು ಹೃದಯದ ಧನ್ಯವಾದಗಳು. ಸ್ನೇಹಿತರೆ, ಈಗ ಹೇಳಿ, ಈ ವಿಡಿಯೋ ನೋಡಿದ ಮೇಲೆ ನಿಮಗೆ ಹೇಗನ್ನಿಸ್ತು? ನಮ್ಮ ಜನರ ಬಲಿದಾನದ ಫಲವಾಗಿ ದೊರೆತಂತಹ ಸ್ವತಂತ್ರ ಭಾರತದ ರಾಷ್ಟ್ರಧ್ವಜವನ್ನು ಹಿಡ್ಕೊಳ್ಳೋದಕ್ಕೆ ನಿಜವಾಗ್ಲೂ ಯಾರಿಗೆ ಅರ್ಹತೆ ಇದೆ? ಈ ನಾಲ್ಕು ಜನರನ್ನ ಬಿಟ್ಟು ಬೇರೆ ಇನ್ಯಾರಿಗಾದರೂ ಅರ್ಹತೆ ಇದೆಯಾ? ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹೇಗನ್ನಿಸ್ತು ಕಮೆಂಟ್ ಮಾಡಿ.